Hi hello friends, welcome back to my YouTube channel Rakshita Gowda YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಬಿಸಿಬೇಳೆಬಾತ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಈಸಿ ಮೆಥಡಲ್ಲೇ. ಈಗ ಅಮ್ಮ ಫಸ್ಟು ಎಲ್ಲ ತರಕಾರಿ ಹೆಚ್ಕೊತ ಐತಿ. ಅಕ್ಕಿ ಬೇಳೆನ ಒಂದು ಪಾತ್ರೆಯಲ್ಲಿ ತೊಳೆದು ನೆನೆಸಿಟ್ಟೈತಿ. ಈಗ ತೆಳಗಡೆ ಕುತ್ಕೊಂಡು ಎಲ್ಲ ತರಕಾರಿ ಹೆಚ್ಕೊತೈತಿ. ಏಳಿಗೆ ಮನೆಗೆ ನಾವು ಹೆಚ್ಕೊಳೋದು ತರಕಾರಿನ. ಈಗ ಬೀನ್ಸ್ ಎಲ್ಲ ಹೆಚ್ಚಿ ರೆಡಿ ಮಾಡಿ, ಬೀನ್ಸು ಹೆಚ್ಚೈತಿ. ಈಗ ನೆಕ್ಸ್ಟು ಬೀಟ್ರೂಟ್ ಹೆಚ್ಕೊತೈತಿ. ಬೀಟ್ರೂಟು, ಆಲೂಗಡ್ಡೆ ಮತ್ತು ಈರುಳ್ಳಿ, ಟೊಮೆಟೊ ಎಲ್ಲ ಹೆಚ್ಕೊತೈತಿ. ವೆಜಿಟೇಬಲ್ಸ್ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿ ಬಿಸಿಬೇಳೆಬಾತ್ ಆಗ್ತೈತಿ. ಅದಕ್ಕೆ ತರಕಾರಿ ಮನೇಲಿದ್ದರೆ ಎಲ್ಲ ಥರದ್ದು ಹಾಕ್ಕೊಳ್ರಿ. ನನ್ನ ಮನೇಲಿ ಕ್ಯಾರೆಟ್ ಇದ್ದಿದ್ದಿಲ್ಲ, ಹಾಗಾಗಿ ಕ್ಯಾರೆಟ್ ಸ್ಕಿಪ್ ಮಾಡಿದ್ದೀವಿ. ಆಲೂಗಡ್ಡೆ, ಬೀನ್ಸು, ಬೀಟ್ರೂಟು ಕೊಂಡಿದ್ದೀವಿ. ಮತ್ತು ಬಟಾಣಿ ಕಾಳು ನೆನೆಸಿಟ್ಕೊಂಡೈತಿ. ಈಗ ತರಕಾರಿ ನೋಡಿರಿ, ಈರುಳ್ಳಿ ಹೆಚ್ಚಿತ್ತು, ಎಲ್ಲ ತರಕಾರಿ ಹೆಚ್ಚೋದೆಲ್ಲ ಆಯಿತು. ಈಗ ಮಸಾಲೆ ರೆಡಿ ಮಾಡ್ಕೊತೈತಿ. ಮಸಾಲೆಗೆ ನೋಡಿರಿ, ಕೊತ್ತಂಬರಿ ಕಾಳು, ಜೀರಿಗೆ, ಮೆಣಸು, ಮೆಂತೆ, ಚಕ್ಕೆ, ಲವಂಗ, ಕಡಲೆಬೇಳೆ ಎಲ್ಲ ಹಾಕ್ಕೊತೈತಿ. ಬೇಳೆ ಎಳ್ಳು ಲಾಸ್ಟಿಗೆ ಹಾಕ್ಕೊತೈತಿ, ಯಾಕಂದರೆ ಅದು ಸಿಡಿತೈತಂದು ಉದ್ದಿನಬೇಳೆ. ಈಗ ಎಲ್ಲ ಮಸಾಲೆನ ಇದು ಪುಡಿ ಮಾಡ್ಕೋಬೇಕು. ಬಿಸಿಬೇಳೆಬಾತ್ ಪೌಡರು ನಾವು ಹೊರಗಡೆಯಿಂದ ತರಿಸ್ಕೊಳಲ್ಲ ಪಾಕಿಟಲ್ಲಿ, ಯಾಕಂದರೆ ಅದು ಎಷ್ಟು ದಿನ ಇಟ್ಕೊಂಡಿರ್ತಾರೋ ಗೊತ್ತಿರಲ್ಲ. ಹಾಗಾಗಿ ಮನೆಯಲ್ಲೇ ರೆಡಿ ಮಾಡ್ಕೊತ ಇದ್ದೀವಿ. ಚಕ್ಕೆ, ಜೀರಿಗೆ, ಮೆಣಸು, ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಗಸಗಸೆ, ಜೀರಿಗೆ ಎಲ್ಲ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು ಚೆನ್ನಾಗಿ. ಈಗ ನೋಡಿರಿ, ಆ ಕಡೆ ಎಲ್ಲ ಮಸಾಲೆ ಅದು ರೆಡಿ ಆಯಿತು. ಅದು ಮಿಕ್ಸಿ ಮಾಡೋದೊಂದೇ. ಈ ಕಡೆ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ, ಈಗೆಲ್ಲ ಬೇಯಿಸ್ಕೋಬೇಕು ಅದನ್ನು. ಅಕ್ಕಿ ಬೇಳೆನ ಎಲ್ಲ ಫಸ್ಟ್ ಹಾಕ್ಕೊಂಬಿಟ್ಟು ಟೊಮೆಟೊ, ಈರುಳ್ಳಿ, ಬೀನ್ಸು, ಆಲೂಗಡ್ಡೆ, ಬೀಟ್ರೂಟು ಎಲ್ಲ ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡು ಈಗ ಬಟಾಣಿ ಕಾಳು ಹಾಕ್ಕೊತೈತಿ. ನೆನೆಸಿಟ್ರು ನೆನೆಸಿ ಇಟ್ಕೋಬೇಕು, ನೆನೆಸಿಟ್ಕೊಂಡಿರ್ಬೇಕು ಮಾಡ್ತೀವಿ ಅಂದಾಗ. ಈಗ ಅದಕ್ಕೆಲ್ಲ ನೀರು ಎಲ್ಲ ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡೈತೆ ಅಮ್ಮ, ಬಿಸಿಬೇಳೆಬಾತ್ ನೀರಾಗಿದ್ದರೆ ಚೆನ್ನಾಗಿರ್ತೈತೆ ಅಂತ. ಈಗ ಸ್ವಲ್ಪ ಎಣ್ಣೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಅರ್ಶಿನ ಪುಡಿ ಹಾಕ್ಕೊತ ಇದ್ದಾರೆ. ಈಗ ಇದು ಅರ್ಶಿನ ಪುಡಿ ಹಾಕ್ಕೊಂಬಿಟ್ಟು ಉಪ್ಪು ಹಾಕ್ಕೋಬೇಕು. ಹೀಗೆ ಹಾಕ್ಕೊಂಬಿಡ್ತೀವಿ ಉಪ್ಪು, ಕಲ್ಲುಪ್ಪು. ಈಗ ಒಂದು ಅರ್ಧ ಹಾಕ್ಕೊಂಡೈತೆ, ಆಮೇಲೆ ಸ್ವಲ್ಪ ಒಗ್ಗರಣೆಗೆ ಒಂದು ಸ್ವಲ್ಪ ಹಾಕ್ಕೊತೈತಿ. ಈಗ ಉಪ್ಪು ಹಾಕ್ಕೊಂಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಅರ್ಶಿನ ಪುಡಿ, ಎಣ್ಣೆ ಎಲ್ಲ, ಉಪ್ಪು ಎಲ್ಲ ಮಿಕ್ಸ್ ಆಗಬೇಕು. ಎಲ್ಲ ಕೈ ಆಡ್ಕೊಂಬಿಟ್ಟು ನೋಡಿರಿ ತರಕಾರಿ ಎಲ್ಲ ಹೆಂಗೆ ಕಾಣತ್ತದ ಚೆನ್ನಾಗಿ. ತರಕಾರಿ ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಿ ಆಗ್ತೈತಿ ಬಿಸಿಬೇಳೆಬಾತು. ಅದಕ್ಕೋಸ್ಕರ ಇದಕ್ಕೆ ಮಸಾಲೆ ಏನು ಪುಡಿ ಬಿಟ್ಟರೆ ಈ ಮಸ್ ಏನು ಇರಲ್ಲ, ಮಸಾಲೆ ಪುಡಿ ತರಕಾರಿ ಅಷ್ಟೇ ಇದಕ್ಕೆ. ಈಗ ನೋಡಿರಿ ಮಸಾಲೆ ಪುಡಿ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಕುಕ್ಕರದು ಲಿಡ್ ಕ್ಲೋಸ್ ಮಾಡಿಟ್ಟು ಈಗ ಮಸಾಲೆ ಪುಡಿ ಮಾಡ್ಕೊತಾ ಇದ್ದೀವಿ. ತೀರ ಸಣ್ಣಗೆ ಮಾಡ್ಕೊಬೇಡ್ರಿ, ತರಿ ತರಿಯಾಗಿ ಇರಲಿ. ಇದು ವಾಂಗಿಬಾತ್ಗೂ ಹಾಕ್ಕೋಬೋದು. ಬಿಸಿಬೇಳೆಬಾತ್ ಒಂದ್ಸರಿ ಪೌಡರ್ ಮಾಡಿ ಇಟ್ಕೊಂಡ್ರೆ ನೋಡಿರಿ ಈ ಥರ ಆಗೈತಿ. ಮಿಕ್ಸಿ ಮಾಡಿ ಇಟ್ಕೊಂಡ್ವಿ. ಈಗ ಆ ಕಡೆಗೆ ಒಂದು ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಕೊಂಡಿದ್ದೀವಿ ಅಕ್ಕಿ ಬೇಳೆ ತರಕಾರಿನೆಲ್ಲ ಅದು ಬಿಸಿಬೇಳೆಬಾತ್ಗೆ. ಈಗ ಒಗ್ಗರಣೆ ಕೊಡೋಕಂತ ಒಂದು ಸಣ್ಣ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು, ಎಣ್ಣೆ ಕಾದ್ಮೇಲೆ ಬಾದಾಮಿ ಗೋಡಂಬಿ ಹಾಕ್ಕೊಳ್ರಿ. ಸಾರಿ, ಮನೆಯಲ್ಲಿ ಗೋಡಂಬಿ ಇತ್ತು, ಹಾಗಾಗಿ ಹಾಕ್ಕೊತ ಇದ್ದಾರೆ. ಒಂದು ಒಂದು ಹತ್ತು ಗೋಡಂಬಿ ಹಾಕ್ಕೊತ ಇದ್ದಾರೆ. ಫಸ್ಟ್ ಸಾಸಿವೆ ಹಾಕ್ಕೊಂಬಿಟ್ಟು, ಗೋಡಂಬಿ ಇದ್ದರೆ ಹಾಕ್ಕೊಳ್ರಿ, ಇಲ್ದಿದ್ರೆ ಸ್ಕಿಪ್ ಮಾಡಿದ್ರೆ ನಡೆಯುತ್ತೆ. ಈಗ ಒಂದೆರಡು ಒಣ ಮೆಣಸಿನ್ಕಾಯಿ ಮುರಿದು ಹಾಕ್ಕೋಬೇಕು ಒಗ್ಗರಣೆಗೆ, ಇದು ಬಿಸಿಬೇಳೆಬಾತ್ ಒಗ್ಗರಣೆಗೆ. ಈಗ ಗೋಡಂಬಿ ಹಾಕ್ಕೊಂಡ್ರು. ಈಗೆಲ್ಲ ಕೈ ಆಡಿಕೊಂಡು ಸ್ವಲ್ಪ ಗೋಡಂಬಿ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಕೆಂಪಾಗಬೇಕು. ಎಲ್ಲ ಎಣ್ಣೆಯಲ್ಲಿ ಕೈ ಆಡ್ಕೊಂಬಿಟ್ಟು ಒಂದು ಈರುಳ್ಳಿ ಒಂದು ಟೊಮೆಟೊ ಹೆಚ್ಚಿಟ್ಕೋಬೇಕು ಇದಕ್ಕೂ ಒಗ್ಗರಣೆಗೂ. ಒಂದು ಒಂದು ಈರುಳ್ಳಿ ಸೇರಿಸ್ಕೊತೈತಿ. ಎಲ್ಲ ಈರುಳ್ಳಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದು ಒಂದು ಸ್ವಲ್ಪ ಕೆಂಪಾದಮೇಲೆ ಟೊಮೆಟೊ ಹಾಕ್ಕೋಬೇಕು. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಇದು ಸಿಂಪಲಾಗೆ ಮಾಡಿದ್ದೀವಿ, ಮಸಾಲೆನೂ ಇಲ್ಲ ಏನೂ ಜಾಸ್ತಿ ಇಲ್ಲ. ಮಸಾಲೆ ಪೌಡ್ರ್ ಒಂದು ಸರಿ ಮಾಡಿಟ್ಕೊಂಡ್ರೆ ಎರಡು ಸರಿ ಮಾಡ್ಕೋಬೋದು. ಈಗ ನೋಡಿರಿ ಎರಡು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತ ಇದ್ದೀವಿ. ಅಚ್ಚ ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿದು ಇದೇ ಹಾಕ್ಕೊಳ್ರಿ, ಯಾಕಂದರೆ ಕೆಂಪಾಗಿ ಚೆನ್ನಾಗಿ ಆಗ್ತತಿ. ಅಂಗಡಿಯಲ್ಲೆಲ್ಲ ರೆಡಿಮೇಡ್ ಅವು ಚೆನ್ನಾಗಿ ಸಿಗಲ್ಲ. ಈಗ ಮಸಾಲೆ ಪುಡಿ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಸೇರಿಸ್ತಾ ಇದ್ದೀವಿ. ಅದನ್ನು ಅಷ್ಟೇ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀವಿ ಮಸಾಲೆ ಪುಡಿನ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದೆರಡು ನಿಮಿಷ ಎಲ್ಲ ಮಿಕ್ಸ್ ಮಾಡಿಕೊಂಡು ಹುಣಸೆ ಹಣ್ಣನ್ನ ನೆನೆಸಿಟ್ಕೋಬೇಕು. ನಾವು ಮಾಡ್ತೀವಂದಾಗ ಒಂದು ಐದು ನಿಮಿಷ ಮುಂಚೆನೇ ಹುಣಸೆ ಹಣ್ಣೆಲ್ಲ ನೆನೆಸಿಟ್ಕೊಂಡಿದ್ವಿ. ಈಗ ಅದಕ್ಕೆ ಸೇರಿಸ್ತಾ ಇದ್ದೀವಿ. ಸ್ವಲ್ಪ ಹುಣಸೆ ರಸ ಎಲ್ಲ ಸೇರಿಸ್ಕೊಂಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ನಮ್ಮೂರಲ್ಲಿ ಹಬ್ಬ ಇರೋದಕ್ಕೋಸ್ಕರ ತುಂಬ ಡಿಸ್ಟರ್ಬಿಂಗ್ ಇದೆ, ಇಲ್ಲಿ ವಾಯ್ಸ್ ಕೊಡೋಕ್ಕೆ ಆಗ್ತಿಲ್ಲ. ಇಲ್ಲಿ ನೋಡ್ರಿ, ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಈ ಕಡೆ ಇದು ರೆಡಿ ಆಯಿತು. ಈಗ ಬೇಳೆ ಅಕ್ಕಿನ ಎಲ್ಲ ತರಕಾರಿ ಎಲ್ಲ ಕುದಿಸಿಟ್ಕೊಂಡಿದ್ವಲ್ಲ, ಇದು ಓಪನ್ ಮಾಡ್ಕೊಂಡಿದ್ದೀವಿ. ಚೆನ್ನಾಗೆಲ್ಲ ಕುದ್ದೈತಿ ನೋಡಿರಿ, ಚೆನ್ನಾಗೆಲ್ಲ ಕುದ್ದೈತಿ. ಈಗ ನಾವೇನು ರೆಡಿ ಮಾಡಿಟ್ಕೊಂಡಿದ್ವಲ್ಲ ಒಗ್ಗರಣೆನ ಅದಕ್ಕೆ ಸೇರಿಸ್ತಾ ಇದ್ದೀವಿ. ಎಲ್ಲ ಅದಕ್ಕೆ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಳ್ರಿ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ರಿ. ಏನಕ್ಕಂದರೆ ಸ್ವಲ್ಪ ಗಟ್ಟಿಯಾಗಿರುತ್ತಲ್ಲ ಅದು ಹುಳಿದು ಎಲ್ಲ, ಅದ್ರಾಗೆ ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ರೆ ಕರೆಕ್ಟಾಗುತ್ತೆ. ನೋಡಿರಿ, ತೀರಾ ಗಟ್ಟಿನೂ ಆಗಿಲ್ಲ, ತೀರಾ ನೀರಂಗೂ ಆಗಿಲ್ಲ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಥರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಎರಡು ನಿಮಿಷ ಬಿಟ್ಟು ಈಗ ಊಟ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಬಂದಿತ್ತು. ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿರಿ. ಚಾನಲ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ. ತಪ್ಪದೆ ಬಿಸಿಬೇಳೆಬಾತ್ ಹೇಗಾಗಿತ್ತಂತ ಕಮೆಂಟ್ ಮಾಡಿ.